ಬೆಂಗಳೂರಿನ Chandra layout police ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಸಂಜೆ ನಡೆದಂಥ ಒಂದು Shoot out ಅಂತ ಅಂದರೆ ನಟ ತಾಂಡವೇಶ್ವರ ಅಲಿಯಾಸ್ Thandavram ಮಾಡಿದಂಥ ಒಂದು ಶೂಟೌಟ್ಗೆ ಸಂಬಂಧಪಟ್ಟಂತೆ ದೂರುದಾರರಾಗಿರುವಂಥ ನಿರ್ದೇಶಕ Bharath ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ನಿನ್ನೆ ಸಂಜೆ ಏನು ನಡೀತು?
ಸರ್, ಏನಿಲ್ಲ, 2-3 ವರ್ಷದಿಂದ ಈ ಸಿನಿಮಾ ನಡೀತಾ ಇತ್ತು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ನಾನು ಕೂಡ ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಸೊ ಕಳೆದ ಮೇಯಿಂದ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು, ಒಂದು 25 ಡೇಸ್ ನಡೀತು. ಅದಾದಮೇಲೆ ಇಲ್ಲಿ ತನಕ ನಡೆದಿಲ್ಲ, ಜೂನಲ್ಲಿ ಮುಗ್ದಿದ್ದು. ಸೊ ಕೆಲವೊಂದು ತಂತ್ರಜ್ಞರಿಗೆ ಅಮೌಂಟ್ ಆಗಿತ್ತು, ಪೇಮೆಂಟ್ ಆಗಿತ್ತು, ಕೆಲವೊಬ್ರಿಗೆ ಆಗಿರಲಿಲ್ಲ. ಸೊ ಇನ್ಚಾರ್ಜ್ ಇವ್ರು ತೊಗೊಂಡಿದ್ರಿಂದ ಇವ್ರಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಇತ್ತು. ಸೊ ಅವರು ನನಗೆ ಫೋನ್ ಮಾಡೋರು. ಸೊ ನಾನು ಆವಾಗ ಪ್ರೊಡ್ಯೂಸರಿಗೆ ಇದು ಮಾಡಿಬಿಟ್ಟು ನಾನು ಇಲ್ಲ ಸರ್, ನೀವು ಒಂದು ಸತಿ ಬನ್ನಿ ಮಾತಾಡೋಣ ಅಂತ ನಾನು ಕರೆಸ್ದೆ. ನಿನ್ನೆ ಕರೆದಾಗ ಅವರು ನೀನು ಯಾಕೆ ಕೇಳ್ತೀಯ ಅನ್ನೋ ರೀತಿಯಲ್ಲಿ ಮಾತುಕತೆ ಬರುತ್ತೆ. ನಾನು ಅಂದೆ, ಇಲ್ಲ ನಾನು ಕೇಳಬೇಕು ಹಾಗೆ ಹೀಗೆ. ಸರಿ, ಹಾಗಾದರೆ ನೀವು ಈ ಸಿನಿಮಾಗೆ ಅಗತ್ಯತೆ ಇಲ್ಲ, ನಾವು ಕೊಟ್ಟಿರೋ ದುಡ್ಡನ್ನೆಲ್ಲ ವಾಪಸ್. ಇಲ್ಲ ಸರ್, 3 ವರ್ಷದಿಂದ ಕಷ್ಟಪಟ್ಟಿದ್ದೀನಿ, ನಾನು ಪುಕ್ಸಟೆ ಮಾಡಿಲ್ಲ, 40-50% ಶೂಟ್ ಮಾಡಿದ್ದೀನಿ, ಅದ್ರ ಪೇಮೆಂಟ್ ಇಸ್ಕೊಂಡಿದ್ದೀನಿ ನಾನು. ಸೊ ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ ಅಂದಾಗ ಅವಾಚ್ಯ ಶಬ್ದದಿಂದ ಬೈದ್ಬಿಟ್ಟು ಆ ಮಾತಿನ ಚಕಮಕಿ ನಡೆಯುತ್ತೆ. ಆ ಮಾತಿನ ಚಕಮಕಿ ಮಧ್ಯದಲ್ಲಿ ಅಲ್ಲಿದ್ದಂಥ ಅವ್ರ ಹುಡುಗನೇ ಆಫೀಸ್ ಬಾಯ್ ಅವರಿಗೆ ಗನ್ ತೊಗೊಂಬ ಅಂತಾರೆ. ಗನ್ ತೊಗೊಂಬಂದು ಪಕ್ಕದಲ್ಲಿ ಇಟ್ಕೊತಾರೆ. ನಾನು ಸುಮ್ಮನೆ ಇಟ್ಕೊಂಡ್ರು ಅಂತ ಆ ಮಾತಿನ ಇದು ಮಾಡ್ತಾ ಎದ್ದುಬಿಟ್ಟು ಹಣೆಗಿಡ್ತಾರೆ. ಇಟ್ಬಿಟ್ಟು ಟ್ರಿಗರ್ ಒತ್ತುತ್ತಾರೆ. ಅಷ್ಟೊತ್ತಿಗೆ ಪಕ್ಕದಲ್ಲಿದ್ದಂಥ ಎಡಿಟ್ರು ಮಲ್ಲಿಕಾರ್ಜುನ್ ಅವ್ರು ತಳ್ತಾರೆ. ಅದು ರೈಟ್ ಸೈಡ್ ಗೋಡೆಗೆ ಹೋಗಿ ಬೀಳುತ್ತೆ ಸರ್. ಅದಾದಮೇಲೆ ನನಗೆ ಅಲ್ಲಿರೋದಷ್ಟು ಸಮಂಜಸ ಅನ್ನಿಸ್ಲಿಲ್ಲ. ಆ ಹೊರಗಡೆ ಬಂದವನು ನಮ್ಮ ಇನ್ನೊಬ್ಬರು ನಿರ್ದೇಶಕರಿದ್ದರು, ಅವ್ರದ್ದು ಸಹಾಯ ತೊಗೊಂಡು ನಾನು NM Suresh ಅವ್ರ ಹತ್ರ ಮಾತಾಡಿದೆ. ಅವರು ಇಲ್ಲ ಕಂಪ್ಲೇಂಟ್ ಕೊಟ್ಟು ಬಿಡಿ ಅಂದರು. ಸೊ ನಾನು ಚಂದ್ರ ಲೇಔಟಿಗೆ ಬಂದು ಕಂಪ್ಲೇಂಟ್ ಕೊಟ್ಟೆ. ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ Bharath ಅವರು ಮುಂದಾಳತ್ವದಲ್ಲಿ ಬಂದು ನೈಟ್ ಮಹಾಚಾರ ಮಾಡಿಬಿಟ್ಟು ಒಂದು 3 ಗಂಟೆಗೆ ಅರೆಸ್ಟ್ ಮಾಡಿದೆ ಸರ್.
ಸರ್, ಮತ್ತೆ